ಶ್ರೀನಿವಾಸಪುರ ತಾಲೂಕಿನ ಕತ್ತಿ ಬೀಸನಹಳ್ಳಿ ಗ್ರಾಮದಲ್ಲಿ ನಡೆದಿರುವ ಅಪ್ರಾಪ್ತ ಬಾಲಕಿಯ ಮದುವೆ ಪ್ರಕರಣವು ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣವಾಗಿದೆ. ಮೀಸಗಾನಹಳ್ಳಿ ಗ್ರಾಮದ ವೆಂಕಟರಮಣ ಎಂಬಾತ ಇನ್ನೂ ಹದಿನೇಳು ವರ್ಷದ ಬಾಲಕಿಯನ್ನ ಮದುವೆಯಾಗಿದ್ದಾನೆ ಎಂಬುದು ಪೋಷಕರು ನೀಡಿದ ಅಧಿಕೃತ ದೂರು. ಕತ್ತಿ ಬೀಸನಹಳ್ಳಿ ಗ್ರಾಮದಲ್ಲಿ ನಡೆದಿರುವ ಅಪ್ರಾಪ್ತ ಬಾಲಕಿಯ ಮದುವೆ ಪ್ರಕರಣ ಇದೀಗ ರಾಜ್ಯವನ್ನೇ ಕದಡುತ್ತಿದೆ. ಬಾಲಕಿಯ ವಯಸ್ಸಿನ ಎಲ್ಲ ಸರ್ಕಾರಿ ದಾಖಲೆಗಳು ಪೋಷಕರಿಂದ ಪೊಲೀಸರಿಗೆ ಸಲ್ಲಿಕೆಯಾಗಿದ್ದರೂ ಪೊಲೀಸರು ಇಂದಿಗೂ ಮೌನದಲ್ಲಿ. ಬಂಧನ ಕ್ರಮವಿಲ್ಲ, ಪೋಕ್ಸೋ ಪ್ರಕರಣವಿಲ್ಲ. ಕಾನೂನನ್ನ ನೋಡಬೇಕಾದವರು ಕಾನೂನನ್ನೇ ನಿಲ್ಲಿಸುವಂತೆ ಇದೆ. ಮಧ್ಯೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರ ಮೌನವು ಈ ಪ್ರಕರಣಕ್ಕೆ ಮತ್ತೊಂದು ಕತ್ತಲೆಯ ಅಧ್ಯಾಯ ಸೇರಿಸಿದೆ. ಅಪ್ರಾಪ್ತ ಬಾಲಕಿಯ ಹಕ್ಕುಗಳ ರಕ್ಷಣೆಗೆ ನಿಂತಿರಬೇಕಾದ ಇಲಾಖೆ ಇಂದು ಕೈಮುಗಿದು ನಿಂತಿರುವುದು ಪೋಷಕರ ನೋವಿಗೆ ಮತ್ತೊಂದು ಬೆಂಕಿಯ ಕಣ್ಣೀರಲ್ಲಿ ಮುಳುಗಿದಂತಹ ಪೋಷಕರು ಮಾಧ್ಯಮದ ಮುಖಾಂತರ ನ್ಯಾಯಕ್ಕಾಗಿ ಮನವಿ ಮಾಡುತ್ತಿದ್ದಾರೆ. ಅವರ ಒಂದು ಮಾತ್ರ ಬೇಡಿಕೆ, ನಮ್ಮ ಮಗಳಿಗಾಗಿ ನ್ಯಾಯ ಕೊಡಿ, ಅಪ್ರಾಪ್ತ ಬಾಲಕಿಯನ್ನ ಮದುವೆ ಮಾಡಿದವನನ್ನ ತಕ್ಷಣ ಬಂಧಿಸಿ, ಪೋಕ್ಸೋ ದಾಖಲೆ ಕಠಿಣ ಕ್ರಮ ಕೈಗೊಳ್ಳಿ. ಆದರೂ ಆರೋಪಿಯಂತೂ ಧೈರ್ಯವಾಗಿ ಪೊಲೀಸರ ರಕ್ಷಣೆಯಲ್ಲಿ ಇದೆ ಎಂಬಂತೆ ಎಲ್ಲೆಡೆ ಸುತ್ತಾಡುತ್ತಿದ್ದಾನೆ. ಈ ಘಟನೆ ಈಗ ಜನರ ಆಕ್ರೋಶವನ್ನ ಭುಗಿಲೆಬ್ಬಿಸಿದೆ. ಮಕ್ಕಳ ಭವಿಷ್ಯಕ್ಕೆ ಮೌಲ್ಯವಿಲ್ಲವೇ? ಕಾನೂನು ಯಾರಿಗಾಗಿ? ಪೊಲೀಸರ ಮೌನಕ್ಕೆ ಕಾರಣವೇನು? ಪೋಕ್ಸೋ ಕಾಯ್ದೆ ಯಾಕೆ ನಿದ್ರಿಸುತ್ತಿದೆ? ಈ ವಿಡಿಯೋ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಅವರಿಗೆ ತಲುಪುವವರೆಗೂ ಪ್ರತಿಯೊಬ್ಬರೂ ಶೇರ್ ಮಾಡಿ. ಅಪ್ರಾಪ್ತ ಬಾಲಕಿಯ ನ್ಯಾಯಕ್ಕಾಗಿ ಧ್ವನಿ ಎತ್ತಿ ಒಂದಾಗಿ ನಿಲ್ಲಿ. ಮಗು ಅಪ್ರಾಪ್ತಿ ಎಂದರೆ ಮದುವೆ ಅಪರಾಧ. ಅಪರಾಧಕ್ಕೆ ಮೌನ ಅನುಮತಿಯಲ್ಲ. ಕಾನೂನು ಬಲವಾಗಿ ನಿಂತಾಗ ಮಾತ್ರ ನ್ಯಾಯ ಸಿಗುತ್ತದೆ.
ಹಳ್ಳಿ. ನಮ್ಮ ಹೆಸರು ನಾರಾಯಣ ಸ್ವಾಮಿ. ನಮಗೆ ಒಂದು ಹೆಣ್ಣು ಮಗು ರಶ್ಮಿ ಅಂತ ಒಂದು ಮಗಳಿದ್ರು. ಅವ್ರಿಗೆ ಹದಿನೇಳು ವರ್ಷ ಹದಿನೇಳು ಹದಿನೇಳು ವರ್ಷ ಆಗಿತ್ತು. ಆದರೆ ಆದರೆ ಒಬ್ಬ ಮೀಸುಗಾನಹಳ್ಳಿ ಅಂತ ವೆಂಕಟರಮಣ ಅಂತ ಹುಡುಗ ಅವ ಕಾಲೇಜಿಗೆ first first P first degree first year ಡಿಗ್ರಿಗೆ ಹೋಗ್ತಾ ಹೋಗ್ತಾಯಿದ್ರು. ಹದಿನೇಳು ವರ್ಷದ ಹುಡುಗಿಯನ್ನು ಅವರಿಗೆ ತಲೆ ಕೆಡಿಸಿ ಬಾಲ್ಯ ವಿವಾಹವನ್ನು ಮಾಡಿಕೊಂಡಿರುತ್ತಾರೆ. ಹದಿನೇಳು ಹದಿನೇಳನೇ ತಾರೀಕು ಮನೆಯಿಂದ ಹೊರಟೋಗಿ, ಹದಿನೇಳನೇ ತಾರೀಕು ಮನೆಯಿಂದ ಹದಿನೆಂಟನೇ ತಾರೀಕು ಪೊಲೀಸವರು, ಒಂದು ಲಾಯರು, ಬೇರೆ ಇನ್ನು ಸಿ ಡಬ್ಲ್ಯೂ ಅವರು ಎಲ್ಲರೂ ಸೇರಿ ಮದುವೆ ಮಾಡಿ ಆ ಹುಡುಗಿಗೆ ಹದಿನೆಂಟು ವರ್ಷ ಅಂತ ಹೇಳ್ಬಿಟ್ಟು ಮದುವೆ ಮಾಡಿದ್ದಾರೆ.
ಹದಿನೆಂಟನೇವರೆಗೆ
ನಾವು ಕಂಪ್ಲೇಂಟ್ ಸ್ಟೇಷನ್ನಲ್ಲಿ ಮತ್ತು ಸಿ ಡಬ್ಲ್ಯೂ ಆಫೀಸಲ್ಲಿ ಎಲ್ಲಿ ಹೋದ್ರೂ ನಿಮಗೆ ನಿಮ್ಮ ಹುಡುಗಿಗೆ ಹದಿನೆಂಟು ವರ್ಷ ಆಗಿದೆ, ಹೋಗಿ ಹೋಗಿ ಅಂತ ನಮ್ಮ ಕಂಪ್ಲೇಂಟೇ ರಿಸೀವ್ ಮಾಡಿದ್ದೀರಾ, ನಮಗೆ ಎಲ್ಲಿ ಹೋದ್ರೂ ನಮಗೆ ನ್ಯಾಯನೇ ಸಿಗ್ತಾ ಇಲ್ಲ ಅಂತ ನಾವು ಇವಾಗ ಇದು ಮಾಡ್ತಾ ಇದ್ದೀರಿ, ಹೋರಾ ಹೋರಾಟ ಮಾಡ್ತಾ ಇದ್ದೀರಿ. ನಮ್ಗೆ ಎಲ್ಲಿ ಹೋದ್ರೂ ನ್ಯಾಯನೇ ಇಲ್ಲ. C D first complaint C D P office, police station, D C P office ಇದೆಲ್ಲ ಕೊಟ್ಟಿದ್ರು ನಮಗೆ ನ್ಯಾಯನೇ ಸಿಗಲಿಲ್ಲ. ಮತ್ತು ಕೋರ್ಟ್ಗೆ ಕೋರ್ಟ್ ಅವರೇ ಕೋರ್ಟ್ಗೆ ಆಗಿದ್ದರು ಹದಿನೆಂಟು ವರ್ಷ ಅಂತ. ನಮಗೆ ಕೋರ್ಟಲ್ಲಿ ಕೂಡ ಹದಿನೇಳು ವರ್ಷ ಅಂತ ನಮ್ಮ ಮಗುಗೆ ಇದು ಮಾಡಿದ್ದಾರೆ ಜಡ್ಜು. ಆದ್ರೂ ಇವರು ನ್ಯಾಯನೇ ದೊರಕಿಸ್ತಾ ಇಲ್ಲ ನಮಗೆ.
ಚೌಡಪ್ಪ
ಮತ್ತು ಮಕ್ಕಳ ಮಕ್ಕಳ ಆಯೋಗ ಮಂಜುಳಾ ಮೇಡಮ್ನವ್ರಿಗೆ ಕಂಪ್ಲೇಂಟ್ ಮಾಡಿದ್ದೀವಿ. ಅವರು ಮತ್ತೆ ಚೌಡಪ್ಪ ಅವ್ರಿಗೆ ಇದು ತಗೊಳ್ಳೇಬೇಕು ಅಂತ ಅವರು ಇದು ಮಾಡಿದ್ದಕ್ಕೆ ಮತ್ತೆ ಅವರು ಕಂಪ್ಲೇಂಟು ತಗೊಂಡು ಮತ್ತೆ ಇದು ಮಾಡಿದ್ದಾರೆ. ಸರ್ಕಲ್ ಇನ್ಸ್ಪೆಕ್ಟರ್ಗೆ ಅಲ್ಲಿಂದ ಲೆಟ್ರ್ ಕೊಡಬೇಕಂತೆ ಅವರು, ಚೌಡಪ್ಪ ಅವರು ಸಿ ಡಬ್ಲ್ಯೂ ಆಫೀಸಿಂದ. ಅವರು ಲೆಟ್ರು ಏನು ಕೊಡ್ತಾ ಇಲ್ಲ. ನಾನು ಯಾವಾಗ ನಮಗೆ ಇಷ್ಟ ಬಂದ ಮೇಲೆ ಇಷ್ಟ ಬಂದಾಗ ನಾನು ಕೊಡ್ತೀನಿ, ನೀವು ಹೇಳ್ದಂಗೆ ನಾವು ಕೊಡೋಕ್ಕಾಗಲ್ಲ, ಹಂಗೆ ಹಿಂಗೆ ಹೇಳ್ತಾವ್ರೆ.
ಇವಾಗ ಇವಾಗ ಏನು ಬೇಕು ನಿಮಗೆ ನ್ಯಾಯ?
ಅಲ್ಲಿ ಸಿ ಡಬ್ಲ್ಯೂ ಆಫೀಸ್ ಇದರಲ್ಲಿ ಕಸ್ಟಡಿನಲ್ಲಿ ಹಾಕ್ಕೊಂಡಿದ್ದಾರೆ. ಆದರೆ ಆ ಹುಡುಗ ಆ ಹುಡುಗ ಮಾತ್ರ ಬೇ ಓಡಾಡ್ತಾ ಇದ್ದಾನೆ ಆಚೆ ಕಡೆ.
ಅವನು ಮಾತ್ರ
ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಸ್ಟೇಷನ್ ಅವರು, ಪೊಲೀಸ್ ಅವರು, ಸಿ ಡಬ್ಲ್ಯೂ ಆಫೀಸ್ ಚೌಡಪ್ಪ ಅವರು, ಡಿ ಸಿ ಪಿ ಆಫೀಸ್ ಅವರು, ಈ ಥರ ಎಲ್ಲ ಇವ್ರು ಮಾಡ್ತಾ ಇದ್ದಾರೆ.
ಈಗ ಪೊಲೀಸ್ನವರು ಹದಿನೆಂಟು
ನಮ್ಮ ಹತ್ರ ಬರ್ತ್ ಸರ್ಟಿಫಿಕೇಟು,
ಭಾಗ್ಯಲಕ್ಷ್ಮಿ ತಾಯಿ ಕಾರ್ಡು, ಡಾಕ್ಟರ್
ಭಾಗ್ಯಲಕ್ಷ್ಮಿ ಬಾಂಡು, ತಾಯಿ ಕಾರ್ಡು, ಡಾಕ್ಟರ್ ಸರ್ಟಿಫಿಕೇಟು ಇವೆಲ್ಲ ಇವೆ. ಆದ್ರೂ ನಮ್ಮ ನಮ್ಮನ್ನು ಇದು ಮಾಡ್ತಾ ಇದ್ದಾರೆ ಅವರು.
ನಮ್ಮ
ಕೋರ್ಟ್ಗೆ ಹೋಗಿರೋದು ಯಾವ್ದು? ಕೋರ್ಟ್ಗೆ ಯಾವಾಗ ಹೋಗಿದ್ದು?
ಕೋರ್ಟ್ಗೆ ಹೋಗಿರೋದು ಅವರೇ,
ಯಾರು ಹೋಗಿದ್ದ? ಯಾರು ಹೋಗಿರೋದ? ಹುಡುಗನ ಕಡೆಯವರಾ?
ಹುಡುಗನ ಕಡೆ ಅವರು. ಹದಿನೆಂಟು ವರ್ಷ ಆಗಿದೆ ಹುಡುಗಿಗೆ ಅಂತ ಹೋಗಿ ಅವರೇ ಅವರೇ ಹಾಕಿದ್ರು.
ಕೋರ್ಟ್ಗೆ ಅವ್ರು ಹಾಕಿದ್ದಾರೆ. ಹಾಕಿದ್ರು.
ಆದ ಇದ್ರ ಮೇಲೆ ನಮಗೆ ನಮಗೆ ನಮ್ಮ ಪರವಾಗಿ ಆಯಿತು.
ನೀವು ಹೋಗಿದ್ರೆ ಕೋರ್ಟ್ಗೆ?
ಹ್ಞೂ ಹೋಗಿದ್ವಿ.
ಹ್ಞೂ ನಾವು ಹ್ಞೂ ನಮ್ಮ ಪರವಾಗಿ.
ನ್ಯಾಯ ನಿಮ್ಮ ತೀರ್ಪು ನಿಮ್ಮ ಪರವಾಗಿ ಆಗಿದೆ. ಆಮೇಲೆ ಮತ್ತೆ ಸ್ಟೇಷನ್ಗೆ ಹೋಗಿದ್ರಾ?
ಹ್ಞೂ ನ್ಯಾಯ ಇಲ್ಲ.
ಸ್ಟೇಷನ್ಗೆ ಹೋದ್ರೆ ಅವ್ರು ತಗೊಂಡಿಲ್ಲ ಸರ್.
ಮರು ಅರ್ಜಿ ತಗೊಳ್ಳಿಲ್ಲ.
ಹ್ಞೂ ಮತ್ತೆ ಕಂಪ್ಲೇಂಟು ಈ ಥರ ಆಗಿದೆ, ನಾವು ಯಾಕೆ ಎಫ್ ಐ ಆರ್ ಮಾಡಿಲ್ಲ ಅಂತ ನಾವು ಸ್ಟೇಷನ್ಗೆ ಹೋದರೆ ಅವರು ಕಂಪ್ಲೇಂಟೇ ತಗೊಳ್ಳಿಲ್ಲ.
ಹ್ಞೂ ತಗೊಂಡಿಲ್ಲ ಅವ್ರು. ಕೆ ಜಿ
ಕೆ
ಈಗ ನಿಮ್ಮ ಮಗಳು
ಎಫ್ನಿಂದ ನಮಗೆ ಲೆಟ್ರ್
ಜಿ ಎಫಿಂದ
ಎಲ್ಲಿದ್ದಾರೆ?
ಬರಬೇಕು.
ನಿಮ್ಮ ಮಗಳು ಕೆ ಜಿ ಎಫ್ ಅಲ್ಲಿ
ಕೆ ಜಿ ಎಫಲ್ಲಿದ್ದಾರೆ. K G F C D ಆಫೀಸಲ್ಲಿ ಅವರು ಕಸ್ಟಡಿನಲ್ಲಿ ಮಹಿಳಾ ಹ್ಞೂ ಮಹಿಳಾ ಸಂ ಹುಡುಗ
ಮಹಿಳಾ ಸ್ವಾತಂತ್ರ್ಯ ಕೇಂದ್ರದಲ್ಲಿ ಇದ್ದಾರೆ. ಈಗ ಆ ಹುಡುಗ
ಹುಡುಗ ಓಡಾಡ್ತಾ ಇದ್ದಾನೆ
ಓಡಾಡ್ತಾ ಇದ್ದಾನೆ ಆಚೆ ಕಡೆ.
ಈಗ ಯಾವ ರೀತಿ ನ್ಯಾಯ ಬೇಕು ಪೊಲೀಸ್ ಸ್ಟೇಷನಲ್ಲಿ ನಿಮಗೆ?
ನಮಗೆ ಅವ್ರ ಅವ್ರ ಮೇಲೆ ಎಫ್ ಐ ಆರ್ ಮಾಡಬೇಕು,
ಯಾರ ಮೇಲೆ?
ಹುಡುಗನ ಮೇಲೆ.
ಹುಡುಗ ಮೇಲೆ ಹುಡುಗ ಮೇಲೆ ಪೋಕ್ಸೋ ಕೇಸ್ ಹಾಕಿದ್ದೀವಿ.
ಹುಡುಗ ಮೇಲೆ.
ಆದ್ರೂ ಇವರು ಎಫ್ ಐ ಆರ್ ಮಾಡಿದ್ದೀರಾ.
ತಕೊಂತ ಇಲ್ಲ.
ಹನ್ನೊಂದನೇ ತಾರೀಕು ಎಫ್ ಐ ಆರ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಆದ್ರೂ ಎಫ್ ಐ ಆರ್ ಮಾಡ್ತಾ ಇಲ್ಲ ಇವರು,
ಹುಡುಗನ ಮೇಲೆ ಎಫ್ I R ಮಾಡ್ತಾ ಇಲ್ಲ.
ಎಫ್ ಐ ಆರ್ ಮಾಡ್ತಾ ಇಲ್ಲ.
ಪೊಲೀಸ್ ಠಾಣೆಯಲ್ಲಿ ನ್ಯಾಯ ಬೇಕು ನಿಮ್ಮದು,
ಹ್ಞೂ ನಮಗೆ
ನ್ಯಾಯ ಬೇಕು.
ಅನ್ಯಾಯ ಆಗಿದೆ. ಸಿ ಡಬ್ಲ್ಯೂ ಆಫೀಸಲ್ಲಿ ನ್ಯಾಯ ಸಿಕ್ಕಿಲ್ಲ,
ನ್ಯಾಯ ಬೇಕು, ನ್ಯಾಯ ಸಿಕ್ಕಲಿಲ್ಲ.
ಚೌಡಪ್ಪ ಸಾರು ಇವಾಗ ನಮ್ಗೆ ಲೆಟ್ರ್ ಕೊಡಬೇಕು, ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ.
ಹ್ಞೂ ನನಗೆ ಇಷ್ಟ ಬಂದಾಗ ಕೊಡ್ತೀನಿ ಲೆಟ್ರು, ನೀವು ಹೇಳ್ದಂಗಲ್ಲ.
ಇಷ್ಟ ಬಂದರೆ ಕೊಡ್ತೀವಿ, ನೀವೇನು ಕೇಳೋದು ಅದನ್ನೆಲ್ಲ ನಾವು.
ಚೌಡಪ್ಪ ಅನ್ನೋದು ಯಾವ ಯಾವ ಆಫೀಸ್ ಬರುತ್ತೆ ಸಂಬಂಧಪಟ್ಟವರು?
ಹಾಂ
ಚೌಡಪ್ಪ ಅನ್ನೋರು ಯಾವ ಆಫೀಸ್ ಸಂಬಂಧಪಟ್ಟವರು?
K G F K G F Chowda.
C W K G ಎಫಲ್ಲಿ C W.
K G F.
ಚೇರ್ಪರ್ಸನ್.
ಪೊಲೀಸ್ ಸ್ಟೇಷನ್ ನ್ಯಾಯ ಸಿಗಲಿಲ್ಲ, ಅಲ್ಲಿ ನಿಮ್ಗೆ ನ್ಯಾಯ ಸಿಗಲಿಲ್ಲ.
ಇಲ್ಲ ಇಲ್ಲ, ಎಲ್ಲಿ ಹೋದ್ರೂ ನಮಗೆ ನ್ಯಾಯನೇ ಇಲ್ಲ. ಹದಿನೆಂಟು ವರ್ಷ ಆಗಿದೆ ಹೋಗಿ, ಹದಿನೆಂಟು ವರ್ಷ ಆಗಿದೆ ಹೋಗಿ ಅಂತ ಹೇಳ್ತಾರೆ.
ಚೌಡಪ್ಪ ನಮ್ಗೆ ಇಷ್ಟ ಬಂದ್ರೆ ಕೊಡ್ತೀನಿ, ಯಾವಾಗ ಕೊಡ್ತೀನಿ, ಇವಾಗ ಏನು ಕೇಳೋದು ಅಂತ ಕೇಳ್ತಾರೆ ಸರ್.